ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನಿನ್ನ ಗುರಿ ದೂರವಿಲ್ಲ, ನೀನು ಸೇರಬೇಕೆಂದಿರುವ ಗುರಿಯನ್ನ ತಲುಪಿಸುತ್ತೇನೆ, ಚಿಂತಿಸಬೇಡ, ದೃಢವಾದ ನಂಬಿಕೆಯಿಂದ ಮುಂದೆ ಸಾಗು. ನನ್ನ ಆಶೀರ್ವಾದದ ಜೊತೆಗೆ ನಿನ್ನ ಭವ್ಯವಾದ ಜೀವನ ರೂಪುಗೊಳ್ಳುತ್ತದೆ. ನನ್ನ ಕೃಪೆಯ ಜೊತೆಗೆ ನಿನ್ನ ಪೂರ್ವಜರ ಆಶೀರ್ವಾದ ಕೂಡ ನಿನಗೆ ಸಿಗುತ್ತದೆ. ನನ್ನ ದಿವ್ಯ ಶಕ್ತಿಗಳು ನಿನಗೆ ನಿರಂತರವಾಗಿ ಜೊತೆಯಾಗಿ ಸಹಾಯ ಮಾಡುತ್ತವೆ. ನಿನ್ನ ಯೋಚನೆಗಿಂತ, ಯೋಜನೆಗಿಂತ, ಭರವಸೆಗಿಂತ ಹೆಚ್ಚಿನ ಸಂತೋಷ ನಿನಗೆ ಸಿಗುತ್ತದೆ. ನೀನು ಯೋಚಿಸಿದ ರೀತಿಯಲ್ಲೇ ಒಂದು ವ್ಯವಹಾರವಾಗುತ್ತದೆ, ಒಂದು ಕನಸು ಈಡೇರುತ್ತದೆ. ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ಗೆಲುವು ಜೀವನದಲ್ಲಿ ಕಂಡಿರುವೆ. ಸಮಯ ಅನ್ನುವುದು ಒಂದೇ ರೀತಿ ಇರುವುದಿಲ್ಲ, ಸ್ಥಿರವೂ ಅಲ್ಲ. ಮಗು, ನನ್ನ ಮೇಲೆ ವಿಶ್ವಾಸವಿಡು. ಈ ಕಷ್ಟದ ದುಃಖದ ಸಮಯ ಹೀಗೆ ಇರುವುದಿಲ್ಲ, ಇರಲು ನಾನು ಬಿಡುವುದೂ ಇಲ್ಲ. ನಿನ್ನ ಸಮಯ ನನ್ನ ಕೃಪೆಯಿಂದ ಬದಲಾಗುತ್ತದೆ. ಹಣ, ಸಂಪತ್ತು, ಕೆಲಸ, ಸುಖ, ಶಾಂತಿ, ನೆಮ್ಮದಿ ನಿನ್ನದಾಗುತ್ತದೆ. ನಾಲ್ಕು ಕಡೆಯಿಂದ ನೀನು ಸಮೃದ್ಧವಾಗಿರುವಂತೆ ನನ್ನ ಆಶೀರ್ವಾದವಿದೆ. ಮುಂದೆ ಸಾಗು, ನಿನಗೆ ಬಹುದೊಡ್ಡ ಗೆಲುವು ಸಿಗುತ್ತದೆ. ನಿನ್ನ ಶತ್ರುಗಳು ಸ್ವತಃ ನಿನ್ನಿಂದ, ನಿನ್ನ ಜೀವನದಿಂದ ದೂರವಾಗುತ್ತಾರೆ. ನಿನಗೆ ಗೆಲುವು ಸಿಗುತ್ತದೆ. ಇದು ನನ್ನ ಆಶೀರ್ವಾದದ ಭರವಸೆಯಾಗಿದೆ. ನಗುತ್ತಲೇ ಇರು. ನೀನು ಇನ್ನೂ ಬಹಳ ಮುಂದೆ ಸಾಗುವುದಿದೆ. ನೀನು ಸುಸ್ತಾಗಬೇಡ, ಹಾಗೆ ನಿಲ್ಲಬೇಡ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಬದುಕು ಸಾರ್ಥಕವಾಗಲು ಹೊರಟಿದೆ. ನೀನು ಬಹಳ ವರ್ಷಗಳಿಂದ ಪಡುತ್ತಿರುವ ಪ್ರಯಾಸ ಮುಗಿಯಿತು. ನಾನು ನಿನ್ನ ಜೊತೆಗಿದ್ದೇನೆ. ಆಕಸ್ಮಿಕ ಅಂದುಕೊಳ್ಳಬೇಡ. ನನ್ನ ಇಚ್ಛೆಯಿಂದಲೇ ನಿನ್ನ ಜೀವನ, ನಿನ್ನ ವ್ಯಕ್ತಿತ್ವ ಬದಲಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿನಗೆ ಬಹುದೊಡ್ಡ ಸಂತೋಷ ಸಿಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನೀನು ಎಷ್ಟು ದೃಢ ವಿಶ್ವಾಸದಿಂದ ನನ್ನಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥಿಸುತ್ತಿರುವೆಯೋ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ನೀನಂದುಕೊಂಡ ಕೆಲಸ, ಆಸೆ ಈಡೇರುತ್ತದೆ. ಕೆಲವು ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಎಂದಿಗೆ ದೂರವಾಗುತ್ತವೆ ತಂದೆ ಎನ್ನುವ ಪ್ರಾರ್ಥನೆಯನ್ನು ಕೂಡ ನಾನು ಕೇಳಿಸಿಕೊಂಡಿದ್ದೇನೆ. ಆ ಸಿದ್ಧತೆಯನ್ನು ನಾನು ಮಾಡುತ್ತಿದ್ದೇನೆ. ಆದಷ್ಟು ಬೇಗ ನಿನ್ನ ಜೀವನದಲ್ಲಿರುವ ದುಃಖ, ಸಮಸ್ಯೆಗಳು ಪರಿಹಾರವಾಗುತ್ತವೆ. ಸ್ವಯಂ ನಾನೇ ಆ ಪರಿಹಾರವನ್ನ ಮಾಡುತ್ತಿದ್ದೇನೆ. ನಿನ್ನ ಬಹುದಿನದ ಇಚ್ಛೆ ಈಡೇರುತ್ತಿಲ್ಲ ಅನ್ನುವ ಕೊರಗು ಇಂದಿಗೆ ದೂರವಾಗುತ್ತದೆ. ಖಂಡಿತ ನಿನ್ನ ಇಚ್ಛೆ ಈಡೇರಿಸುತ್ತಿದ್ದೇನೆ. ನೀನು ಜೀವನದಲ್ಲಿ ಬಹಳ ಸಂಘರ್ಷಗಳನ್ನು ಮಾಡಿರುವೆ, ಹಾಗೆ ಜೀವನದಲ್ಲಿ ಕೆಲವು ವಿಚಾರಗಳಿಗಾಗಿ ಹೋರಾಟ ಮಾಡಿರುವೆ. ಇದರಿಂದ ಕೆಲವು ಸತ್ಯಗಳು ತಿಳಿದವು, ಹಾಗೆ ವ್ಯಕ್ತಿಗಳ ಪರಿಚಯವೂ ಕೂಡ ಆಯಿತು, ಹಾಗೆ ಪಾಠಗಳು ಕಲಿತಿರುವೆ. ಈಗ ಜೀವನದಲ್ಲಿ ಪ್ರಬುದ್ಧ ವ್ಯಕ್ತಿತ್ವದೊಂದಿಗೆ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲು ನೀನು ಸಮರ್ಥವಾಗಿದ್ದೀಯ. ಹಾಗಾಗಿ ನಿನಗೆ ಒಂದು ಒಳ್ಳೆಯ ಭವಿಷ್ಯವನ್ನ, ಜೀವನವನ್ನ ರೂಪಿಸಿಕೊಡುತ್ತಿದ್ದೇನೆ. ನಿನ್ನ ಯೋಚನೆಗಳು, ಯೋಜನೆಗಳು ಸರಿಯಾಗಿವೆ. ಈಗ ನೀನು ಕೆಲವು ಪರಿಸ್ಥಿತಿಗಳಿಗೆ, ಸಂದರ್ಭಗಳಿಗೆ ಹೆದರುವುದನ್ನು ಬಿಟ್ಟು ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗುವುದನ್ನು ಕಲಿತಿರುವೆ. ಇದರಿಂದ ನಿನ್ನ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ನಿನ್ನ ಕರ್ಮ ಶ್ರೇಷ್ಠವಾಗಿವೆ. ನಿನ್ನ ಯೋಜನೆಗಳು, ಯೋಚನೆಗಳು ಎತ್ತರವಾದ ಸ್ಥಾನ ಹೊಂದಿದೆ.
ಹಾಗಾಗಿ ನಿನ್ನನ್ನ, ನಿನ್ನ ಜೀವನ ಭವಿಷ್ಯವನ್ನು ಕೂಡ ಎತ್ತರದ ಸ್ಥಾನದಲ್ಲಿ ಇಡಲು ನಾನು ಬಯಸುತ್ತಿರುವೆ ಕಂದ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನಿನ್ನ ಶ್ರೇಷ್ಠವಾದ ಕರ್ಮಗಳ ಉದ್ದೇಶ ನಿನ್ನ ಜೀವನದಲ್ಲಿ ಶ್ರೇಷ್ಠ ಫಲಗಳು ಸಿಗುವಂತೆ ಮಾಡಿವೆ. ಇನ್ನು 3 ದಿನಗಳಲ್ಲಿ ನೀನು ಬಯಸಿದ ಸಂತೋಷದ ವಿಚಾರ ನಿನ್ನನ್ನು ಬಂದು ಸೇರುತ್ತದೆ. ಮಗು, ಕೆಲವೊಮ್ಮೆ ನಿನಗೆ ಅನ್ನಿಸುತ್ತದೆ, ನನ್ನ ಗಡಿಬಿಡಿ, ನನ್ನ ಒತ್ತಡ, ನನ್ನ ಕೆಲಸಗಳಿಂದ ನಾನು ವ್ಯಸ್ತವಾಗಿರುವ ಕಾರಣ ಬಾಬಾರವರನ್ನ ನಾನು ಸರಿಯಾಗಿ ಪೂಜಿಸುತ್ತಿಲ್ಲ, ಭಜಿಸುತ್ತಿಲ್ಲ, ನನ್ನ ಬಾಬನಿಗೆ ವಿವಿಧ ರೀತಿಯ ನೈವೇದ್ಯ ಮಾಡಲಾಗುತ್ತಿಲ್ಲವೆಂದು ಕೊರಗುತ್ತಿದ್ದೀಯ. ಮಗು, ಕೊರಗಬೇಡ, ಗರ್ವಪಡು. ನಿನಗಾಗಿ ಅಲ್ಲದಿದ್ದರೂ ನನಗಾಗಿ ಚಿಂತಿಸುತ್ತಿದ್ದೀಯಾ. ಹಾಗೆ ನನ್ನ ಉಪದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಕೆಲವು ಜೀವಿಗಳಿಗಾಗಿ, ಕೆಲವು ನಿರ್ಗತಿಕರಿಗಾಗಿ ನೀನು ಯೋಚಿಸುತ್ತಿದ್ದೀಯಾ. ಈ ನಿನ್ನ ಉದ್ದೇಶ ನಿನ್ನ ಕರ್ಮಗಳನ್ನಷ್ಟೇ ಶ್ರೇಷ್ಠ ಮಾಡುತ್ತಿಲ್ಲ ಕಂದ, ನಿನ್ನ ವ್ಯಕ್ತಿತ್ವವನ್ನು ಶ್ರೇಷ್ಠವಾಗಿಸುತ್ತಿವೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಗಾಗಿ, ನಿನ್ನ ಯೋಚನೆಗಳಿಗಾಗಿ ಖಂಡಿತವಾಗಿಯೂ ಫಲ ಸಿದ್ಧವಾಗುತ್ತಿದೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಅಡ್ಡಿ ಆತಂಕಗಳನ್ನು, ತೊಂದರೆಗಳನ್ನು ನಾನೇ ಸ್ವಯಂ ನಿವಾರಣೆ ಮಾಡುತ್ತೇನೆ. ನೀನು ಬಯಸಿದ, ಇಚ್ಛಿಸಿದ ಜೀವನವನ್ನು ನಾನು ಕರುಣಿಸುತ್ತೇನೆ. ನಿನ್ನ ಜೀವನದ ತುಂಬೆಲ್ಲ, ನಿನ್ನ ಭವಿಷ್ಯದ ತುಂಬೆಲ್ಲ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸುತ್ತೇನೆ. ಹಾಗೆ ನೀನು ಮಾಡುತ್ತಿರುವ ವ್ಯವಹಾರದಲ್ಲಿ, ಕೆಲಸದಲ್ಲಿ ನಿನಗೆ ಅಧಿಕ ಉನ್ನತಿಯನ್ನು, ಲಾಭವನ್ನು ತಂದುಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಇಂದು ನನ್ನ ಬಾಬಾರವರ ಪೂಜೆಯನ್ನು ಹಾಗೆ ಮಾಡಬೇಕು, ಈ ನೈವೇದ್ಯವನ್ನು ಮಾಡಬೇಕು ಅಂದುಕೊಳ್ಳುತ್ತೀಯ. ಅದು ಆಗದಿದ್ದಾಗ ಜೀವನದಲ್ಲಿ ಬೇಸರಗೊಳ್ಳುತ್ತೀಯ. ಕೊರಗಬೇಡ ಕಂದ, ನಿನ್ನ ಒಳ್ಳೆಯ ಉದ್ದೇಶದಲ್ಲೇ ನಾನಿದ್ದೇನೆ. ಆ ಸೇವೆಯನ್ನೇ ನಾನು ಸ್ವೀಕಾರ ಮಾಡಿದ್ದೇನೆ. ನಿನ್ನ ಜೀವನದಲ್ಲಿಯೂ ಯಾವುದೇ ರೀತಿಯ ಕೊರತೆಗಳಿರುವುದಿಲ್ಲ. ಹಾಗೆ ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ. ನೀನು ಒಬ್ಬಂಟಿಯಲ್ಲ, ನೀನು ಅನಾಥನೂ ಅಲ್ಲ. ನಾನೇ ನಿನ್ನ ಜೊತೆಗಿದ್ದೇನೆ. ನಿನ್ನ ಬಂಧುವೂ ನಾನೇ ಆಗಿದ್ದೇನೆ, ನಿನ್ನ ಬಳಗವೂ ನಾನೇ ಆಗಿದ್ದೇನೆ, ನಿನ್ನ ಜೊತೆಗಾರನೂ ನಾನೇ ಆಗಿದ್ದೇನೆ, ನಿನ್ನ ಹಿತೈಷಿಯೂ ನಾನೇ ಆಗಿದ್ದೇನೆ, ನಿನ್ನ ಮಾರ್ಗದರ್ಶನವೂ ನಾನೇ ಆಗಿದ್ದೇನೆ, ನಿನ್ನ ರಕ್ಷಣೆಯೂ ನಾನೇ ಆಗಿದ್ದೇನೆ. ನೀನೆಂದಿಗೂ ಅನಾಥನಲ್ಲ ಕಂದ. ಆ ಕೊರಗನ್ನ ಇಂದಿಯೇ ದೂರ ಮಾಡಿದ್ದೇನೆ. ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ಪ್ರತಿ ಬಾರಿಯೂ ನೀನು ಯಾವ ರೀತಿಯಲ್ಲಿ ನನ್ನನ್ನು ಕೂಗುತ್ತೀಯೋ ಅದೇ ರೀತಿಯಲ್ಲಿ ನಾನು ನಿನ್ನ ಜೀವನವನ್ನು ನಿನ್ನನ್ನು ಪ್ರವೇಶ ಮಾಡಿ ನಿನಗೆ ಅತ್ಯುತ್ತಮವಾದ ಅನುಭವಗಳನ್ನು, ಅನುಭೂತಿಗಳನ್ನು ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಚಿಂತಿಸಬೇಡ. ನನಗೆ ನೈವೇದ್ಯ ಮಾಡಿಲ್ಲ, ಪೂಜೆ ಮಾಡಿಲ್ಲ ಎಂದು ಕೊರಗಬೇಡ ಮಗು. ಪ್ರಾಣಿ ಪಕ್ಷಿಗಳಿಗೆ, ನಿರ್ಗತಿಕರಿಗೆ ನಿನ್ನ ಕೈಲಾದ ಸಹಾಯವನ್ನು ಮಾಡುತ್ತಿರುವೆ. ಅದು ಕೂಡ ನನ್ನ ಪೂಜೆಯೇ ಆಗಿದೆ. ಆ ನೈವೇದ್ಯವನ್ನು ಕೂಡ ನಾನು ಆ ಪ್ರಾಣಿಗಳ ಮೂಲಕ ಸ್ವೀಕಾರ ಮಾಡುತ್ತೇನೆ ಕಂದ. ಅವುಗಳು ನನ್ನದೇ ಅಂಶವಾಗಿದ್ದಾವೆ. ನಾನು ಕೂಡ ಅವುಗಳಲ್ಲಿ ವಾಸವಾಗಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಏಕೆಂದರೆ ಈ ಸಮಸ್ತ ಸೃಷ್ಟಿಗೆ ಒಡೆಯನೇ ನಾನಾಗಿದ್ದೇನೆ, ಈ ಬ್ರಹ್ಮಾಂಡವೇ ನಾನಾಗಿದ್ದೇನೆ ಎಂಬುದನ್ನು ಮರೆತು ಬಿಟ್ಟೆಯ ಕಂದ. ನೀನು ನನ್ನನ್ನು ನೆನೆದು ಯಾವ ಸೇವೆಯನ್ನೇ ಮಾಡಿದರೂ ಅದು ಸಂಪೂರ್ಣವಾಗಿ ನನ್ನನ್ನೇ ಬಂದು ಸೇರುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ನನ್ನ ಪೂಜೆ, ನನ್ನ ನೈವೇದ್ಯ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳೇ ಆಗಿವೆ ಕಂದ. ನಿನ್ನ ಜೀವನದಲ್ಲಿ ನಾನು ಬಂದಿರುವೆ, ನಿನ್ನಿಂದ ಇಂತಹ ಶ್ರೇಷ್ಠವಾದ ಕರ್ಮಗಳನ್ನು ಮಾಡಿಸುತ್ತಿದ್ದೇನೆ. ಹಾಗೆ ನೀನು ನಿರ್ಗತಿಕರ, ಪ್ರಾಣಿ ಪಕ್ಷಿಗಳ ಹಸಿವನ್ನು ನೀಗುತ್ತಿರುವೆ. ಅವುಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಿನ್ನ ಕೆಟ್ಟ ಕರ್ಮವನ್ನ ಕಳೆಯುತ್ತಿವೆ ಕಂದ. ಇದೇ ಪರಿವರ್ತನೆಯಾಗಿದೆ. ನನ್ನ ಮೇಲೆ ನಿನಗಿರುವ ನಂಬಿಕೆಗೆ ನಿನಗೆ ಎಂದಿಗೂ ಮೋಸವಾಗುವುದಿಲ್ಲ, ಹಾಗೆ ಯಾವುದೇ ಹಾನಿಯೂ ಆಗುವುದಿಲ್ಲ.
ನನ್ನ ಮಾತು ಎಂದಿಗೂ ಸುಳ್ಳಾಗದು. ಯಾರಿಂದಲೂ ನಿನಗೆ ಯಾವುದೇ ರೀತಿಯ ಹಾನಿಯಾಗದಂತೆ ನಾನೇ ಸ್ವಯಂ ನೋಡಿಕೊಳ್ಳುತ್ತೇನೆ. ನೀನು ಹಾಗೆ ನಿನ್ನ ಕುಟುಂಬದವರು ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿದ್ದೀರಾ. ನೀನು ಪ್ರಾಮಾಣಿಕ ಪ್ರಯತ್ನ ಪಡುತ್ತಿರುವೆ. ಶ್ರೇಷ್ಠವಾದ ಫಲವನ್ನೇ ನಿನಗೆ ನಾನು ನೀಡುತ್ತೇನೆ. ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರುವ ದಾರಿಯನ್ನು ನಾನು ನಿನಗೆ ಬಹುಬೇಗನೆ ತೋರಿಸುತ್ತೇನೆ. ಯಾರು ಏನೇ ಹೇಳಿದರೂ ಏನೇ ಮಾಡಿದರೂ ನಿನ್ನ ಶಕ್ತಿಯ ಮೇಲೆ ನಿನಗೆ ನಂಬಿಕೆ ಇರಲಿ. ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ಭರವಸೆ ಇರಲಿ. ಹಾಗೆ ನಿನ್ನ ಪ್ರಾರ್ಥನೆಯ ಮೇಲೆ, ನಿನ್ನ ನಿಷ್ಕಲ್ಮಶವಾದ ಪ್ರಾರ್ಥನೆಯ ಮೇಲೆ ನಿನಗೆ ವಿಶ್ವಾಸವಿರಲಿ ಕಂದ. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ಮಗು, ಒಳ್ಳೆಯವರ ಸ್ನೇಹವನ್ನು ಕಾಪಾಡಿಕೋ. ಸರಿ ತಪ್ಪುಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದನ್ನು ನೀನು ಕಲಿತಿರುವೆ. ನೀನು ಒಳ್ಳೆಯ ವ್ಯಕ್ತಿತ್ವಗಳಿಂದ ಸಮರ್ಥನಾಗಿರುವೆ ಕಂದ. ಶಾಂತವಾಗಿ ಯೋಚನೆ ಮಾಡಿ ದೃಢವಾದ ಮನಸ್ಸಿನೊಂದಿಗೆ ಧೈರ್ಯವಾಗಿ ಮುಂದೆ ಸಾಗು. ನಿನ್ನ ಈ ಧೈರ್ಯದ ಹೆಜ್ಜೆಗಳ ಜೊತೆ, ಆತ್ಮವಿಶ್ವಾಸದ ಹೆಜ್ಜೆಗಳ ಜೊತೆ ನನ್ನ ಹೆಜ್ಜೆಗಳು ಸೇರುತ್ತವೆ. ನಿನ್ನ ಎಲ್ಲ ನಿರ್ಧಾರಗಳಲ್ಲೂ ನಾನಿದ್ದೇನೆ ಮಗು, ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ನಿನ್ನ ಕೆಲಸವನ್ನು ನೀನು ಪ್ರಾಮಾಣಿಕವಾಗಿ ಮಾಡು. ಅದರಲ್ಲಿ ನಿನಗೆ ಯಶಸ್ಸು, ಗೆಲುವು ಸಿಗುತ್ತದೆ. ನಿನ್ನನ್ನು ನಾನು ಎಷ್ಟು ಸ್ಮರಿಸಿದರೂ ಪೂಜಿಸಿದರೂ ನನ್ನ ಕಷ್ಟಗಳು ಯಾಕೆ ತೀರುತ್ತಿಲ್ಲ, ನನ್ನ ಕೈ ಹಿಡಿದು ಯಾಕೆ ನಡೆಸುತ್ತಿಲ್ಲ ಎನ್ನುವ ಪ್ರಶ್ನೆಗೆ ನಾನು ನಿನ್ನ ಕಷ್ಟ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಸಿದ್ಧತೆಯನ್ನು ಮಾಡುತ್ತಿದ್ದೇನೆ. ಖಂಡಿತವಾಗಿಯೂ ಅದರ ಅನುಭವ ಅನುಭೂತಿಯನ್ನು ನಿನ್ನ ಜೀವನದಲ್ಲಿ, ನಿನ್ನ ವ್ಯಕ್ತಿತ್ವದಲ್ಲಿ ನಾನು ಮೂಡಿಸಿದ್ದೇನೆ. ಅದರ ಅನುಭವದೊಂದಿಗೆ ನೀನು ಸಾಗುತ್ತಿದ್ದೀಯ. ಹಾಗಾಗಿಯೇ ನಾನು ಸದಾ ನನ್ನ ಭರವಸೆಗಳಿಂದ ನಿನ್ನನ್ನು ಕಾಪಾಡುತ್ತಿರುವುದು ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ನಾನು ಪರಿಹಾರ ಮಾಡುತ್ತೇನೆ. ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಹಾಗೆ ನಿನ್ನ ಕೆಟ್ಟ ಕರ್ಮವನ್ನು ಕಳೆಯುತ್ತಿರುವೆ. ಹಾಗೆ ನಿನಗೆ ಪುಣ್ಯವೃದ್ಧಿಯ ದಾರಿಯನ್ನು ತೋರಿಸುತ್ತಿರುವೆ. ಎಲ್ಲ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.